ರಾಯಬಾಗ್ ವರದಿ. ಅಲಕನೂರ್ ಗ್ರಾಮದ ಆನೆ ತುಳಿತಕ್ಕೆ ಮಾವುತನ ಸಾವು. ಆನೆ ತುಳಿತಕ್ಕೆ ಸಾವನ್ನಪ್ಪಿದ ಮಾವುತನ ಸಹಾಯಕ. ಅಲಕನೂರ್ ಕರಿಸಿದ್ದೇಶ್ವರ ದೇವಸ್ಥಾನದ ಧ್ರುವ ಎಂಬ ಆನೆಯಿಂದ ಮಾವುತನ ಸಹಾಯಕ ಸಾವು. ಬೆಳಗಾವಿ ಜಿಲ್ಲೆಯ ರಾಯಬಾಗ್ ತಾಲೂಕಿನ ಅಲಕ್ನೂರು ಗ್ರಾಮದಲ್ಲಿ ಹೃದಯ ವಿದ್ರಾವಕ ಘಟನೆ ನಡೆದಿದೆ. ಅಲಕ್ನೂರ್ ಗ್ರಾಮದ ದರ್ಯಪ್ಪ ಬೇವನೂರ್, ವಯಸ್ಸು ಮೂವತ್ತೆರಡು, ಮೃತ ಆನೆ ಮಾವುತನ ಸಹಾಯಕ. ಮುಂಜಾನೆ ಏಳು ಗಂಟೆಗೆ ನಡೆದ ಘಟನೆ. ನಿನ್ನೆ ರಾತ್ರಿ ಆ, ಧ್ರುವ ಆನೆಗೆ ಮದ ಬಂದ ಹಾಗೆ ಆಗಿತ್ತು. ಇಂದು ಬೆಳಗ್ಗೆ ಮತ್ತೆ ಮದ ಬಂದ ಹಿನ್ನೆಲೆ ಆನೆಗೆ ಮೇವು ಹಾಕಲು ಹೋದಾಗ ಆನೆ ಮಾವುತನ ಸಹಾಯಕನ ಮೇಲೆ ದಾಳಿ. ಇಪ್ಪತ್ತು ಒಂದು ವರ್ಷದ ಗಂಡಾನೆ ಧ್ರುವ ಎಂಬ ಆನೆಯಿಂದ ಕಾಲ ತುಳಿತ. ಮೃತ ದರ್ಯಪ್ಪ ಬೇವನೂರಿಗೆ ಕಳೆದ ಹತ್ತು ದಿನ ಗಂಡು ಮಗು ಜನಿಸಿದೆ. ಮುಗಿಲು ಮುಟ್ಟಿದ ಕುಟುಂಬಸ್ಥರ ಆಕ್ರಂದನ. ಸ್ಥಳಕ್ಕೆ ಹಾರುಗೇರಿ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ. ಹಾರುಗೇರಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಘಟನೆ ನಡೆದಿದೆ. ವರದಿ ಹನುಮಂತ್ ಸನ್ನಕ್ಕಿನವ್ರ, U K first news, Raibag.